ಶರಣ್ರಿಪ್ಪ, ಜಲ್ದಿ ಜಲ್ದಿನ ಬೆಳಿಗ್ಗೆ ಮಕ್ಕಳ ಟಿಫನ್ ಬಾಕ್ಸಿಗೆ ಏನು ಮಾಡಬೇಕು ಅಂತ ಅನ್ಕೊಂತಿರ್ತೀರಲ್ಲ, ನಾ ಮತ್ತೆ ನಿಮ್ಮ ಮುಂದೆ ಒಂದು ಹೊಸ dosa ರೆಸಿಪಿಯೊಂದಿಗೆ ಬಂದೇನಿ. ಫಟಾಪಟ್ ಅಂತ ಹೇಳಿ ಮಾಡ್ಬೋದು. ಅಕ್ಕಿ ನೆನೆ ಇಡು ಚಿಂತಿಲ್ಲ, ಏನಿಲ್ಲ, ಎದ್ದು ಕೂಡಲೇ ಪಟ್ ಅಂತ ರೆಡಿ ಮಾಡ್ಕೋಬೋದು. ಇದಕ್ಕೆ ಸ್ಪೆಷಲಾಗಿ ನಾ ಒಂದು ರೆಸಿಪಿ ಮಾಡೇನಿ. ಅದೇನಂದ್ರೆ ಟೊಮ್ಯಾಟೊ ಚಟ್ನಿ ಅಥವಾ ಖಾರ ಚಟ್ನಿ ಅಂತ ಕರಿತೀವಲ್ಲ, ಇವೆರಡದ್ರದ್ದು ಕಾಂಬಿನೇಷನ್ ಭಾರಿ ಮಸ್ತ್ ಇರ್ತೈತಿ. ತೆಂಗಿನಕಾಯಿ ಚಟ್ನಿಗಿಂತನೂ ಈ ಥರ ಖಾರ ಚಟ್ನಿ ಮಾಡ್ಕೊಂಡು ತಿನ್ನಿರಿ, ಭಾರಿ ಇರ್ತೈತಿ. ಮತ್ತು ಈ ಥರದ್ದು ಬೆನಿಫಿಟ್ಸ್ ಹೆಂಗೆ, ಏನು, ಯಾಕೆ ಈ ಪಾಲಕ್ ನಾವು ತಿನ್ಬೇಕು ಅನ್ನೋದು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ನನ್ನ ಚಾನಲ್ ಹೆಸರು Zero Oil Cooking ಅಂತ ಹೇಳಿ. ಸೊ ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಎಣ್ಣೆ ಇಲ್ದ ಮಾಡ್ತೇನೆ. ಪ್ಲಸ್ ನಿಮಗೆ ಅದ್ರಾಗ ಹೆಂಗೆ ಬೆನಿಫಿಟ್ಸ್ ಐತಿ, ಇದರಿಂದ ನೀವು ಡಯಾಬಿಟಿಕ, ಥೈರಾಯ್ಡ, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳನ್ನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೋದು ಅನ್ನೋದು ಹೇಳ್ತೇನೆ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ, because end ಒಳಗೆ ನಾ ಬೆನಿಫಿಟ್ಸ್ನ ಡೀಟೇಲ್ ಹಂಗೆ ಹೇಳ್ತೇನೆ. ಹಂಗಾರೆ ಚಾಲು ಮಾಡೋನು ಬರ್ರಿ. ಫಸ್ಟ್ ನಾ ಇಲ್ಲಿ ಏನು ಮಾಡ್ತೇನೆ, ಒಂದು ಕಟ್ಟಷ್ಟು ಪಾಲಕ್ ತೊಗೊಂಡೇನಿ. ಅದನ್ನು ಸ್ವಚ್ಛಂಗೆ ಒಂದು 7-8 ಸತಿ ತೊಳ್ಕೊಬೇಕು, ಯಾಕಂದ್ರೆ ಅದ್ರಾಗ ಮಣ್ಣು ಭಾಳ ಇರ್ತೈತಿ, ತೊಳ್ಕೊಳ್ಳೋದು ಭಾರಿ ಇಂಪಾರ್ಟೆಂಟ. ಆಮೇಲೆ ಮಿಕ್ಸರ್ ಜಾರ್ನಾಗ ಏನು ಮಾಡತ್ತೇನಿ, ಇಲ್ಲೇ ಪಾಲಕನ ಆ್ಯಡ್ ಮಾಡ್ಕೊಳತ್ತೇನಿ ಮತ್ತು ಅದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳತ್ತೇನಿ. ಸೊ ಕೊತ್ತಂಬರಿ ಸೊಪ್ಪಿನ ಜೊತೆಗೆ ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂದ್ರೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತೇನೆ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೋಬಹುದು. ಫಸ್ಟಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನು ಚಂದಂಗಿ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ನುಣ್ಣಗೆ ಇದನ್ನು ರುಬ್ಕೊಂಬರತ್ತೇನಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬಂದ ಮೇಲೆ ನಾ ಇಲ್ಲಿ ಏನು ಮಾಡತ್ತೇನಿ, ಒಂದು ಅರ್ಧ ಕಪ್ಪಷ್ಟು ರವೆ ಹಾಕೊಳತ್ತೇನಿ. ರವೆ ದೇಹಕ್ಕೆ ನಮಗೆ ಇನ್ಸ್ಟಂಟ್ ಎನರ್ಜಿ ಕೊಡ್ತೈತಿ ಮತ್ತು ಫುಲ್ ಡೇ ಎನರ್ಜೆಟಿಕ್ ಕೊಡ್ತೈತಿ, ಸ್ವಲ್ಪ ಹೊಟ್ಟೆ ತುಂಬಿದಂಗೂ ಇರ್ತೈತಿ. ಅದಕ್ಕೋಸ್ಕರ ಇಲ್ಲಿ ನಾ ರವೆ ಯೂಸ್ ಮಾಡತ್ತೇನಿ. ರವಾನು ಚಂದಂಗೆ ಹಾಕಿ ಗಿರ್ ಗಿರ್ ಅಂತ ಅನಿಸ್ಕೊಂಡು ಬಂದ್ಮೇಲೆ ನೀವು ರವೆ ಮಿಕ್ಸಿಗೆ ಹಾಕ್ಬೇಕಂತೇನಿಲ್ಲ, ಡೈರೆಕ್ಟ್ ಬೌಲ್ನಾಗ ಹಾಕಿನೂ ಮಿಕ್ಸ್ ಮಾಡ್ಕೋಬೋದು. ಬಟ್ ಮಿಕ್ಸಿಗೆ ಹಾಕಿರೋ ಫುಲ್ ನೀಟಾಗಿ ಮಿಕ್ಸ್ ಆಗ್ತೈತೆ ಅನ್ನೋ ರೀಸನಿಗೆ ನಾನು ಮಿಕ್ಸಿಗೆ ಹಾಕೀನಿ. ಸೊ ಇಲ್ಲೇನು ಮಾಡಕತ್ತೇನಪ್ಪ ಅಂತಂದ್ರೆ ಒಂದು ಪಾತ್ರೆ ಒಳಗೆ ಇದು ರುಬ್ಬಿದ್ದೇನು ಮಿಶ್ರಣ ಇರ್ತೈತಲ್ಲ, ಈ ಥರನ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಮತ್ತು ಈ ರವೆ ಇರ್ತೈತಲ್ಲ, ಮೂಳೆಗಳು ಮತ್ತು ನರಮಂಡಲಕ್ಕೆ ಮಸ್ತ್ ಆರೋಗ್ಯವನ್ನು ಒದಗಿಸ್ತೈತಿ. ಅಷ್ಟೇ ಅಲ್ಲದೆ ರಕ್ತಹೀನತೆ ಕೂಡ ಕಡಿಮೆ ಮಾಡ್ತೈತಿ. ಯಾವಾಗ ಈ ರವೆ ನೀವು ಗೋಧಿಯಿಂದ ಮಾಡಿರ್ತೀರಿ ಅವಾಗ ಅಷ್ಟೇ ಹೇಳಕತ್ತೇನೆ ನಾ, ಬ್ಯಾರೆದ್ದು ಹೇಳಾಕತ್ತಿಲ್ಲ. ಸೊ ಹಿಂಗೆ ಸ್ವಲ್ಪ ನೀರು ಹಾಕ್ಕೊಂಡು ಚಂದಂಗೆ ಇದನ್ನು ರವೆ ಎಲ್ಲ ಕಲಸ್ಕೊಂಡು, ರವೆ ಮಿಶ್ರಣ ಎಲ್ಲ ಕಲಸ್ಕೊಂಡ್ಮೇಲೆ ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಜೋಳದ ಹಿಟ್ಟು ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಹಾಕೋಬಹುದು. ಬಟ್ ಜೋಳದ ಹಿಟ್ಟು ಗ್ಲುಟೆನ್ ಫ್ರೀ ಕಂಪೇರ್ ಟು ಗೋಧಿ ಅಕ್ಕಿ ಹಿಟ್ಟಿಗೆ ಇದು ಭಾರಿ ಬೆನಿಫಿಟ್ಸ್ ಇರ್ತೈತಿ, ಸ್ಪೆಷಲಿ ಡಯಾಬಿಟಿಕ್ ಪೀಪಲ್ಗೆ. ಹೀಗಾಗಿ ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂದ್ರೆ ಜೋಳದ ಹಿಟ್ಟನ್ನು ಯೂಸ್ ಮಾಡ್ಕೊಳತ್ತೇನೆ. ಜೋಳದ ಹಿಟ್ಟು ಯೂಸ್ ಮಾಡ್ಕೊಂಡು ಚಂದಂಗೆ ಈ ಥರನ ಏನು ಮಾಡ್ತೇನೆ, ಕಲಿಸ್ತೇನೆ. ಫುಲ್ ಮಸ್ತ್ ಏನು ಮಾಡಬೇಕು, ಗಂಟು ಇಲ್ದಂಗೆ ನೀವು ಇದನ್ನು ಕಲಿಸ್ಬೇಕು. ಬೇಕಾದ್ರೆ ನೀರು ಆ್ಯಡ್ ಮಾಡ್ಕೊರಿ. ನಾ ಇಲ್ಲೇನು ಮಾಡತ್ತೀನಿ, ಮತ್ತು ಒಂದು ಅರ್ಧ ಕಪ್ಪಷ್ಟು ಮೊಸರು ಆ್ಯಡ್ ಮಾಡ್ಕೊಳತ್ತೇನೆ. ಮೊಸರು ಬಂದುಬಿಟ್ಟು ಪ್ರೋಬಯೋಟಿಕ ಅಷ್ಟ ಅಲ್ದನ ಇದು ನಮಗೆ ಏನಪ್ಪ ಅಂದ್ರೆ ಪ್ರೋಟೀನ್ ಸೋರ್ಸ್ ಕೂಡ ಹೌದು. ಸೊ ಇದನ್ನೆಲ್ಲ ಹಾಕ್ಕೊಂಡು ಚಂದಂಗೆ ಕಲಿಸಿಡಬೇಕು. ಮತ್ತು ಕರ್ಡಿಂದ ನಮಗೆ ವಿಟಮಿನ್ B12 ಸಿಗ್ತೈತಿ, ಪ್ಲಸ್ ಕ್ಯಾಲ್ಶಿಯಮ್ ಕೂಡ ಸಿಗ್ತೈತಿ. ಸೊ ಅದಕ್ಕಿಲ್ಲೇ ಮೊಸರನ್ನ ಯೂಸ್ ಮಾಡೋದು ಇಂಪಾರ್ಟೆಂಟ. ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಕೊಕೊನಟ್ ಮಿಲ್ಕನ್ನು ಚಂದಂಗೆ ತೊಗೊಂಡ್ಬಿಟ್ಟು ಅದನ್ನು ಸ್ವಲ್ಪ ಅದ್ರಾಗ ಮೊಸರು ಹಾಕಿ ಮೊಸರು ಮಾಡ್ಕೊಂಡಿದ್ದಿದ್ದೆ. ನಿಮಗೆ ಕೊಕೊನಟ್ ಮಿಲ್ಕಿಂದ ಯಾವ ರೀತಿ ಮೊಸರು ಮಾಡ್ಬೇಕನ್ನೋ ರೆಸಿಪಿ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ.
ಇದನ್ನೊಂದು 10 ನಿಮಿಷ ರೆಸ್ಟ್ ಮಾಡೋಕ್ಕಿಡುನು. ಅಷ್ಟ್ರಾಗ ನಾವು ಚಟ್ನಿ ರೆಡಿ ಮಾಡ್ಕೊಂಬಿಡುನು. ಇಲ್ಲಿ 2 ಟೀ ಸ್ಪೂನ್ ಅಷ್ಟು ನಾ ಉದ್ದಿನಬೇಳೆ ತೊಗೊಂಡೇನಿ, 2 ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ ತೊಗೊಂಡೇನಿ. ಸೊ ಅವ್ರನ್ನ ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ನೀವು ಎಷ್ಟು ಖಾರ ತಿಂತೀರಿ ಅದನ್ನು ನೋಡ್ಕೊಂಡು ಮೆಣಸಿನ್ಕಾಯಿ ಹಾಕ್ರಿ. ನಾ ಮನ್ಯಾಗ ಖಾರ ಸ್ವಲ್ಪ ನಾವು ಕಡಿಮೆ ತಿಂತೀವಿ, ಅದಕ್ಕೆ ಕಡಿಮೆ ಹಾಕತ್ತೀನಿ. ಮತ್ತು ಇಲ್ಲೇ 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ಕೊಳತ್ತೀನಿ. ಎಲ್ಲತ್ರನು ಚಂದಂಗೆ ಹುರ್ಕೋಬೇಕು. ಇವು ಒಂದೊಂದೂ ಏನು ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಅಡುಗೆ ಒಳಗೆ ಯೂಸ್ ಮಾಡತ್ತೇನಲ್ಲ, ಒನ್ ಆರ್ the other ರೀತಿಯಿಂದ ನಮ್ಗೆ diabetic, thyroid, auto immune diseases, ಮೂಳೆಗಳ ಬೆಳವಣಿಗೆ ಆಗಿರ್ಬೋದು, ಇನ್ಸ್ಟಂಟ್ ಎನರ್ಜಿ ಆಗಿರ್ಬೋದು, ವೇಟ್ ಲಾಸಿಗೆ ಆಗಿರ್ಬೋದು, ಇದೆಲ್ಲದಕ್ಕೂ ಬೆನಿಫಿಷಿಯಲ್ ಅದಾವು. ಅವತ್ರನ್ನ ನೋಡಿ ನೋಡಿ ನಾ ಇಲ್ಲಿ ಯೂಸ್ ಮಾಡ್ತೇನೆ ಪ್ರತಿಯೊಂದು ಇಂಗ್ರೀಡಿಯೆಂಟ್ನ. ಸೊ ಆಮೇಲೆ ಇಲ್ಲಿ ನಾ ಏನು ಮಾಡತ್ತೀನಿ, ಒಂದು ಪಾತ್ರೆದೊಳಗೆ ಟೊಮ್ಯಾಟೊ ಹಾಕ್ಕೊಳತ್ತೀನಿ. ಅಗೇನ್ ಟೊಮ್ಯಾಟೊ ಬಂದುಬಿಟ್ಟು ಇದು ಪೊಟ್ಯಾಷಿಯಮ್ ಪೊಲೈಟ್ ಅಂಶ ಇರೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ಭಾರಿ ಬೆನಿಫಿಟ್ ಮತ್ತು ವೆಯ್ಟ್ ಲಾಸಿಗೆ ಭಾಳ ಅಂದ್ರೆ ಭಾಳ ಬೆನಿಫಿಷಿಯಲ್ ಇರ್ತೈತಿ ಇದನ್ನು. ಸೊ ಟೊಮ್ಯಾಟೊನ ಹಾಕ್ಕೊಂಡು ನಾನು ಏನು ಮಾಡತ್ತೀನಿ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ಇದನ್ನು ಬೇಯಿಸ್ಕೊಳತ್ತೀನಿ. ಮತ್ತು ಇದ್ರಾಗ ಒಬ್ವಿಯಸ್ಲಿ ವಿಟಮಿನ್ ಸಿ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಇಮ್ಯೂನ್ ಸಿಸ್ಟಮ್ ಇದಾಗ್ತೈತಿ. ಯಾರಿಗೆಲ್ಲ ಕಿಡ್ನಿ ಪ್ರಾಬ್ಲಮ್ ಐತಿ ದಯವಿಟ್ಟು ಟೊಮ್ಯಾಟೊನ ಅವಾಯ್ಡ್ ಮಾಡಿರಿ. ಸೊ ಇಲ್ಲೇನು ಮಾಡತ್ತೇನಿ, ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳತ್ತೇನಿ. ಅಗೇನ್ ಈರುಳ್ಳಿ ಬೆನಿಫಿಟ್ಸ್ ನಾನು ನಂದು ಎಲ್ಲ ವೀಡಿಯೋದಾಗೂ ಹೇಳೇ ಇರ್ತೇನೆ. So weight is very good source of anti inflammatory, ಜೊತೆಗೆ ಆ್ಯಂಟಿಬಯೋಟಿಕ್ ಕೂಡ ಹೌದು, ಆಮೇಲೆ ಆ್ಯಂಟಿ ಆಕ್ಸಿಡೇಟಿವ್ ಕೂಡ ಹೌದು. ಸೊ ಅದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಚಂದಂಗೆ ಇಲ್ಲಿ ಉತ್ರನ್ನೆಲ್ಲ ಬೇಯಿಸ್ಕೊಳತ್ತೀನಿ. ಸ್ವಲ್ಪ ಬೇಯಿಸ್ಕೊಳಕ್ಕೆ ನಾ ಇಲ್ಲೇನು ಮಾಡ್ತೀನಿ, ಉಪ್ಪು ಮತ್ತು ನೀರನ್ನು ಆ್ಯಡ್ ಮಾಡ್ಕೊಳತ್ತೀನಿ. ಸೊ that ಅವು ಬೇಗ ಬೇಗ ಬೇಯ್ತಾವು. ಟೋಟಲಿ ಇದೆಲ್ಲ ಕಂಪ್ಲೀಟ್ ರೆಸಿಪಿ ಮಾಡೋಕೆ ನಿಮಗೆ 10 to 12 minutes ಅಷ್ಟು ಆಗ್ತೈತಿ, ಜಾಸ್ತಿ ಟೈಮ್ ಏನಾಗಂಗಿಲ್ಲ. ಬೇಗ ಬೇಗ ಕೂಡ ನೀವು ಇದನ್ನು ಮಾಡ್ಕೋಬಹುದು. ಮತ್ತು ಟೊಮ್ಯಾಟೊ BPನೂ ಕಡಿಮೆ ಆಗ್ತೈತಿ, ಮತ್ತು ಇದ್ರಾಗ ರೋಗ ನಿರೋಧಕ ಶಕ್ತಿನೂ ಐತಿ, ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂಥ ಶಕ್ತಿ ಈ ನಮ್ಮ ಈರುಳ್ಳಿಗೈತಿ. ಆಬ್ವಿಯಸ್ಲಿ ನಮ್ಮ ಉತ್ತರ ಕರ್ನಾಟಕದವ್ರು ಈರುಳ್ಳಿ ಇಲ್ದೆ ನಾವೇನು ತಿನ್ನಂಗೇ ಇಲ್ಲ. ನಮಗೆ ಏನು ಇರಲಿಲ್ಲ ಅಂದ್ರೂ ನಡಿತೈತಿ, ಈರುಳ್ಳಿ ಮಾತ್ರ ಮಸ್ತ್ ಹುಯ್ಯತ್ ಹಾಕಿರ್ಬೇಕು, ಅಂದ್ರನ ನಮ್ಗದು ಟೇಸ್ಟ್ ಬರ್ತೈತಿ. ಇದನ್ನೆಲ್ಲ ಚಂದಂಗೆ ಏನು ಮಾಡಿಬಿಡುನು, ಬೇಯಿಸ್ಕೊಂಡು ಬಿಡುನು. ಚಂದಂಗೆಲ್ಲ ಕಳ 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 ಇದೆಲ್ಲ ಕುದ್ದ ಮ್ಯಾಲೆ ಫುಲ್ ಸಾಫ್ಟ್ ಆಗಿಬಿಡ್ತೈತಿ. ಸಾಫ್ಟ್ ಆದಮೇಲೆ ಇದನ್ನು ಏನು ಮಾಡ್ಬೇಕಂದ್ರೆ ತಣ್ಣಗಾಗೋ ಮಟ್ಟ ಬಿಡ್ರಿ. ತಣ್ಣಗಾದ್ಮೇಲೆ ಮೊದಲು ನಾವೇನು ಉದ್ದಿನ ಬ್ಯಾಳೆ, ಆಮೇಲೆ ಕಡ್ಲೆ ಬ್ಯಾಳೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಏನು ಹುರ್ಕೊಂಡಿರ್ತೀವಲ್ಲ ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಚಟ್ನಿ ರೆಡಿ ಆಗೋದ್ರಾಗನ ಇಲ್ಲಿ ರವೆ ಏನಾಗ್ಬಿಟ್ಟಿತ್ತು, ಎಲ್ಲ ಮೊಸರು ನೀರನ್ನ ಹಿಡ್ಕೊಂಡು ನೋಡಿ ಫ್ಲಫಿಯಾಗಿ ಎಷ್ಟು ಕಲರ್ಫುಲ್ ಆಗಿಬಿಟ್ಟೈತಿ. ಸೊ ನೀವು ಹಿಂಗೆ ಕೂಡ ಇದನ್ನು dosa ಮಾಡ್ಕೊಂಡ್ರೂ ಮಸ್ತ್ ಇರ್ತೈತಿ. ಎಲ್ಲಪ್ಪ ಅಂತಂದ್ರೆ ನೀವೇನು ಮಾಡ್ಬೋದು, ನನ್ನಂಗೆ ಒಂಚೂರು ಕಾರ್ಬಾರ್ ಮಾಡಿ ಎಲ್ಲ ತರಕಾರಿಗಳ್ನ ಆ್ಯಡ್ ಮಾಡ್ಕೋಬೇಕು. ನನ್ನ ಮಗಳು ಯಾವ್ಯಾವ ತಿನ್ನಂಗಿಲ್ಲ ಅಥವಾ ಯಾವ್ಯಾವ ತಿಂತಾಳು, ಯಾವುದು ತಿಂತಾಳ ಅವ್ನು ಜಾಸ್ತಿ ಹಾಕಿ, ಯಾವ್ದು ತಿನ್ನಂಗಿಲ್ಲ ಅವ್ನು ಫುಲ್ ಆಕಿ ಕಣ್ಣಿಗೆ ಕಾಣ್ಲಾರ್ದಂಗೆ ಚಂದಂಗೆ ತುರ್ದು ಹಾಕತ್ತೇನೆ. ಇಲ್ಲಿ ಸೌತೆಕಾಯಿ ಮತ್ತು ಮೂಲಂಗಿ, ಕ್ಯಾರೆಟ, ಈರುಳ್ಳಿ ಹಾಕಿ ಚಂದಂಗಿ ಮಿಕ್ಸ್ ಮಾಡ್ಕೋಬೇಕು, ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಚ್ ಆ್ಯಂಡ್ ಎವ್ರಿ ಇಂಗ್ರೀಡಿಯೆಂಟ್ ಭಾಳ ಬೆನಿಫಿಷಿಯಲ್ ಇರ್ತಾವೆ. ಸೊ ಇದ್ರಾಗ ಬೀಟ್ರೂಟ್ ಒಂದು ಹಾಕೋದನ್ನ ಮರ್ತೀನಿ, ಇಲ್ಲಾಂದ್ರೆ ಬೀಟ್ರೂಟು ಹಾಕಿಬಿಡ್ತೀನಿ. ಕೆಂಪ ಮತ್ತು ಹಸಿರ ಭಾರಿ ಕಾಂಬಿನೇಷನ್ ಬಂದುಬಿಡ್ತಿತ್ತು ಅದನ್ನು. ಸೊ ಚಂದಂಗಿ ಉತ್ತರನ್ನೆಲ್ಲ ಕಲಸ್ಕೊರಿ. ಪಾಲಕ್ ಒಳಗೆ ಮೇನ್ ವಿಟಮಿನ್ ಸಿ ಐತಿ, ಕಬ್ಬಿನ ಅಂಶ ಐತಿ. ಇದರಿಂದ ಏನಾಗ್ತೈತಿ, ಡೈಜೆಷನಿಗೆ ಜಾಸ್ತಿ ಹೆಲ್ಪ್ ಆಗ್ತೈತಿ. ಅಷ್ಟೇ ಅಲ್ದ ಕ್ಯಾಲ್ರಿನೂ ಕೂಡ ಇದು ಕಡಿಮೆ ಮಾಡ್ತೈತಿ. ಮತ್ತು ಅಷ್ಟೇ ಅಲ್ದನ ಸ್ಪರ್ಮ್ ಕ್ವಾಲಿಟಿ ಕೂಡ ಹೆಚ್ಚು ಮಾಡೋದಲ್ದ ಸ್ಪರ್ಮ್ ಮೊಟಿಲಿಟಿ ಕೂಡ ಇದು ಭಾರಿ ಬೆನಿಫಿಟ್ ಇರ್ತೈತಿ. ಸೊ ಹಿಂಗೆ ಇದನ್ನು ಮಾಡ್ಕೊಂಡು ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿ ಒಳಗೆ ತೊಗೊಂಡು ಬಂದು ಬಿಡ್ರಿ ಹಿಟ್ಟನ್ನು. ಆಮೇಲೆ ಹಿಂಗೆ ನೀವು ರವಾ dosa ಅದು ಹಾಕೋತಿರ್ಲ, ಸೇಮ್ ವೇ ಒಳಗೆ ಹಾಕ್ಕೊಂಡು ಎರಡೂ ಕಡೆ ಚಂದಂಗೆ ಬೇಯಿಸ್ಕೊಂಬಿಟ್ರಪ್ಪ ಅಂತಂದ್ರೆ ಪಾಲಕ್ ರೆಡಿ ಆಗ್ತೈತಿ. ನೀವು ಪಾಲಕ್ dosa ಮಾಡೋ ವೀಡಿಯೋ ನೋಡ್ರಿ, ಅಷ್ಟ್ರಾಗ ಬೆನಿಫಿಟ್ಸ್ ಕ್ಲಿಯರ್ ಹಂಗೆ ಹೇಳ್ಬಿಡ್ತೇನೆ. ಅಷ್ಟೇ ಅಲ್ದೆ ಪಾಲಕ್ ಸೊಪ್ಪೊಳಗೆ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಒಮೆಗಾ-3 ನೆನ್ಪಿಟ್ಕೊರಿ, ಒಮೆಗಾ-6 ಅಲ್ಲ, ಒಮೆಗಾ-3 ಜಾಸ್ತಿ ಐತಿ. ಇದರಿಂದ ಏನಾಗ್ತೈತೆ ಅಂದ್ರೆ ಹಾರ್ಟ್ ಒಳಗೇನು ವೇನ್ಸ್ ಇರ್ತಲ್ಲ ಅದ್ರೊಳಗೆ ಬ್ಲಡ್ ಸರ್ಕ್ಯುಲೇಷನ್ ಆಗಕ್ಕೆ ಭಾರಿ ಇಂಪಾರ್ಟೆಂಟ್ ಆಗ್ತೈತಿ. ಮತ್ತು ಬ್ಲಡ್ ವೆಸಲ್ಸ ಬ್ಲಾಕೇಜ್ ಆಗ್ಲಾರ್ದಂಗೆ ಇದು ತಡೆಗಟ್ತೈತಿ. ಮತ್ತು ವಾರಕ್ಕೆ 2 ಸತಿ ಪಾಲಕ್ ತಿನ್ನೋದ್ರಿಂದ ಈ ಸೂರ್ಯನ ಕಿರಣಗಳು UV ರೇಸಿಂದ ಏನು ಚರ್ಮದ ಕಾಂತಿ ಬ್ಲ್ಯಾಕ್ ಆಗಿರ್ತೈತಲ್ಲ, ಅದನ್ನು ನಾರ್ಮಲಿಗೆ ತರಾಕೂ ಇದು ಹೆಲ್ಪ್ ಮಾಡ್ತೈತಿ. ಸೊ ನೋಡಿ, ಲಂಗ ಚಟ್ನಿನೂ ರುಬ್ಬಿದ್ದು ರೆಡಿ ಆಗಿಬಿಟ್ಟೈತಿ. ಇವಾಗ ಎರಡನ್ನೂ ಸರ್ವ್ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಅಷ್ಟೇ ಅಲ್ದೆ ಪಾಲಕ್ ಒಳಗೆ ಜಾಸ್ತಿ ನಾರಿನ ಅಂಶ, ಫೈಬರ್ ಕ್ವಾಂಟಿಟಿ ಇರೋದ್ರಿಂದ ಕಾನ್ಸ್ಟಿಪೇಷನ್ ಆಗಂಗಿಲ್ಲ. IBS problem ಇರೋರು, ಇರಿಟೇಟ್ ಬಾಲ್ ಸಿಂಡ್ರಮ್ ಅಂತ ಏನು ಕರೀತಾರಲ್ಲ, ಅದಿರೋರು ಕೂಡ ಪಾಲಕ್ ಸೊಪ್ಪನ್ನು ತಿನ್ನೋದು ಭಾರಿ ಇಂಪಾರ್ಟೆಂಟ. ಅಷ್ಟೇ ಅಲ್ದನ ಇದ್ರದ್ದು ಕ್ಯಾಲ್ಶಿಯಮ್ ಐತಿ, ಒಬ್ವಿಯಸ್ಲಿ ಮೂಳೆಗಳಿಗೆ ಬೇಕಾ ಬೇಕು. ಮತ್ತು ಇದ್ರಾಗ ಫ್ಲವನಾಯ್ಡ್ ಅನ್ನೋ ಅಂಶ ಇರೋದ್ರಿಂದ ಗರ್ಭಕೋಶದ ಕ್ಯಾನ್ಸರ್ನ ತಡೆಗಟ್ತೈತಿ. ಅಷ್ಟೇ ಅಲ್ದ ಕ್ಲೋರೋಫಿಲ ಮತ್ತು ಕ್ಯಾರ್ಟೋನಾಯ್ಡ್ ಅನ್ನೋ ಅಂಶಗಳಿಂದ ಏನಾಗ್ತೈತೆ ಅಂದ್ರೆ ಗಡ್ಡೆಗಳು, ಗರ್ಭಕೋಶದ ಗಡ್ಡೆಗಳು ಬೆಳಿಲಾರ್ದಂಗೆ ನೋಡ್ಕೊಂಡು ಗರ್ಭಕೋಶದ ಆರೋಗ್ಯಕ್ಕೆ ಇದು ಹೆಲ್ಪ್ ಮಾಡ್ತೈತಿ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಇತ್ತಂತ ಅನಿಸ್ತೈತಿ. ಮತ್ತು ಡೀಟೇಲ್ಸ್ನೆಲ್ಲಾನು ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೇನೆ, ನೀವು ಒಂದ್ಸತಿ ಚೆಕ್ ಮಾಡ್ಕೋರಿ. ಹಂಗೆ ನನಗೆ ಲೈಕ್, ಶೇರ್, ಫಾಲೋ ಮಾಡೋದು ಮರಿಬೇಡ್ರಿ. ಮತ್ತು ನಾಳೆ ಒಂದು ಹೊಸ ತರಕಾರಿ ಬೆನಿಫಿಟ್ಸೊಂದಿಗೆ ನಾನು ನಿಮ್ಮನ್ನು ಮೀಟ್ ಹಾಕನು. ಅಲ್ಲಿವರೆಗೂ take care, love you all, bye and happy Sunday.